ಲಕ್ಷ್ಮೀನಿವಾಸ ಧಾರಾವಾಹಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಇದರಲ್ಲಿ ಜಾನ್ವಿಯ ಒಂದು ಅಣ್ಣನ ಪಾತ್ರವನ್ನ ಮಾಡ್ತಾ ಇರುವಂತಹ ಸಂತೋಷ್ ತುಂಬಾ ಜನರಿಗೂ ಕೂಡ ಚಿರಪರಿಚಯ. ಸೊ ಇದಕ್ಕೂ ಮುಂಚೆ ಇವರು ಬೇರೆ ಬೇರೆ ಧಾರಾವಾಹಿಗಳಲ್ಲಿಯೂ ಕೂಡ ನಡೆಸಿ ಫೇಮಸ್ ಆಗಿದ್ದಾರೆ. ಸಂತೋಷ್ ಪಾತ್ರವನ್ನ ಮಾಡ್ತಿರುವಂತ ಇವರ ನಿಜವಾದ ಹೆಸರು ಮಧು ಹೆಗ್ಡೆ ಅಂತ. ತುಂಬಾ ಅದ್ಭುತವಾದಂತಹ ನಟರು. ಸೊ ಇವರ ಒಂದು ಪತ್ನಿಯನ್ನು ಕೂಡ ನೋಡ್ತಾ ಇರ್ಬೋದು. ಅವರು ಕೂಡ ತುಂಬಾನೇ ಸಿನಿಮಾ ಇಂಡಸ್ಟ್ರಿ ಮತ್ತೆ ಕಿರುತೆರೆಗೆ ಸಕ್ರಿಯರಾದಂಥವ್ರು. ಅಲ್ಲಿಯ ಕೆಲಸ ಅಂದ್ರೆ ಬ್ಯಾಕ್ ಗ್ರೌಂಡ್ ನಲ್ಲಿ ಕೆಲಸವನ್ನ ಮಾಡಿದಂಥವ್ರು, ವಿಡಿಯೋ ಎಡಿಟರ್ ಆಗಿರ್ಬೋದು. ಸೊ ಈ ರೀತಿ ನಮ್ರತ ಅಂತ ಕೆಲವಿಷ್ಟು ಅಪರೂಪದ ಇವರ ಒಂದು ಜೋಡಿಯ ಕ್ಷಣಗಳನ್ನ ನೋಡ್ತಾ ಇರ್ಬೋದು. ಶೂಟಿಂಗ್ ಸೆಟ್ ನಲ್ಲಿ ತುಂಬಾ ಎಂಜಾಯ್ ಮಾಡ್ಕೊಂಡು ನಟನೆ ಮಾಡ್ತಾರೆ. ಕೊಟ್ಟಂತ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ ಮಧು ಹೆಗ್ಡೆ ಅವರ ಒಂದು ಪಾತ್ರ. ಸಂತೋಷ್ ಪಾತ್ರ ಏನ್ ಸಿಕ್ಕಿದೆ ಸೂಪರ್ ಅಂತಾನೆ ಹೇಳ್ಬೋದು. ತುಂಬಾ ಅದ್ಭುತವಾದಂತಹ ಧಾರಾವಾಹಿ, ಒಳ್ಳೆ ಟಿ ಆರ್ ಪಿ ರೇಟಿಂಗ್ ಕೂಡ ಪಡೆದುಕೊಂಡಿದೆ ಲಕ್ಷ್ಮೀ ನಿವಾಸ. ಈಗ ಸದ್ಯಕ್ಕೆ ಮಹಾ ತಿರುವು ಕೂಡ ಸ್ಟಾರ್ಟ್ ಆಗಿದ್ದು, ಮನೆಯಲ್ಲಿ ಒಂದು ರೀತಿಯಲ್ಲಿ ಗಲಾಟೆಯು ಕೂಡ ಇದೆ, ಮೌನ ಕೂಡ ಇದೆ. ಅಂದ್ರೆ ಜಾನ್ವಿ ಇಲ್ವಲ್ಲ ಅಂತ ಮಧು ಅಂದ್ರೆ ಸಂತೋಷ್ ಅವರು ಕೂಡ ಕಣ್ಣೀರ್ ಹಾಕಿದಂತ ಟೈಮ್ ಕೂಡ ಇದೆ. ಬಟ್ ಮನೆಯಲ್ಲಿ ಏನೆಲ್ಲ ಬದಲಾವಣೆ ಬದಲಾವಣೆಗಳು ಆಗ್ತಿದೆ, ಇವರದ್ದು ಕೂಡ ಒಂದು ಪ್ರಮುಖ ಪಾತ್ರ ಆಗಿರುತ್ತೆ. ಸಂತೋಷ್ ಎಂಬ ಒಂದು ಪಾತ್ರ ಇದೆಯಲ್ಲ, ಆರಂಭದಿಂದಲೂ ಕೂಡ ಅಷ್ಟೇನೆ ಫ್ಯಾಮಿಲಿಯಲ್ಲಿ ಇರುವಂತ ಒಂದು ಪಾತ್ರ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾರೆ. ಸಖತ್ತಾಗಿರುವಂತ ಒಂದು ಪಾತ್ರ ಸಿಕ್ಕಿದೆ ಅವರಿಗೆ. ಜನರು ಎಲ್ಲೇ ಹೋದ್ರು ಕೂಡ ಇವರನ್ನ ಲಕ್ಷ್ಮೀ ನಿವಾಸದಲ್ಲಿ ನೀವು ನಡೆಸಿದ್ದೀರಾ ಅಲ್ವಾ ಅಂತ ಗುರ್ತಿಡಿದು ಮಾಟ ಮಾತನಾಡಿಸಿ ಸೆಲ್ಫಿ ಫೋಟೋ ಅವರು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಸೊ ಅಷ್ಟರ ಮಟ್ಟಿಗೆ ಇವರು ಚಿರಪರಿಚಯ ಅಂತಾನೆ ಹೇಳ್ಬೋದು ಕಿರುತೆರೆಯಲ್ಲಿ ಸಂತೋಷ್ ಪಾತ್ರಧಾರಿಯ ಮೂಲಕ ಮಧು ಅವರು. ಇವರ ಜೋಡಿಯಾಗಿದೆ, ತಪ್ಪದೆ ಕಮೆಂಟ್ ಮಾಡಿ.